ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಗರಂ ಮಸಾಲಾ ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಬಿರಿಯಾನಿ ಪುಡಿ ಅಂತ ಕೂಡ ಹೇಳ್ಬೋದು. ಬಿರಿಯಾನಿಗೆ, ಚಿಕನ್ ಗ್ರೇವಿ, ಮಟನ್ ಗ್ರೇವಿ, ಸಾಗು ರೆಸಿಪಿ ಎಲ್ಲದಕ್ಕೂ ಇದೊಂದು ಗರಂ ಮಸಾಲ ಇದ್ದರೆ ಸಾಕು, ಬಹಳ ಟೇಸ್ಟ್ ಕೊಡುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ನೂರೈವತ್ತು ಗ್ರಾಮ್ನಷ್ಟು ಕೊತ್ತಂಬರಿ ಕಾಳನ್ನು ತಗೊಂಡಿದ್ದೀನಿ. ಆನಂತರ ಒಂದು ಟೀ ಚಮಚ ಸೋಂಪು ಕಾಳನ್ನು ತಗೊಂಡಿದ್ದೀನಿ. ಅರ್ಧ ಜಾಯ್ಕಾಯಿನ ತಗೋಬೇಕು. ಇಷ್ಟು ಮಸಾಲೆಗೆ ಇಲ್ಲಿ ಒಂದಿದೆ, ನಾನು ಕಟ್ ಮಾಡಿ ಅರ್ಧ ತಗೋತೀನಿ. ಆನಂತರ ಮೂರು ಕಲ್ಲು ಹೂವು, ಒಂದು ಇಪ್ಪತ್ತೈದು ಲವಂಗ, ಐದರಿಂದ ಆರು ಮರಾಠ ಮೊಗ್ಗು, ಐದರಿಂದ ಆರು ಏಲಕ್ಕಿ, ಆನಂತರ ಒಂದು ಏಳೆಂಟು ಪೀಸಷ್ಟು ಚಕ್ಕೆ, ಒಂದು ಮೂರು ಪೀಸಷ್ಟು ಜಾವತ್ರಿನ ತಗೊಂಡಿದ್ದೀನಿ. ನೋಡಿ, ಜಾವತ್ರಿ ಅಂದರೆ ಹೀಗಿರುತ್ತೆ, ಪುಡಿ ಪುಡಿಯಾಗಿದೆ. ಪೂರ್ತಿ ಪೂರ ಪೂರ್ಣ ಭಾಗ ತೊಗೊಂಡ್ರೆ ಮೂರು ತಗೊಳ್ಳಿ. ಆನಂತರ ಕಲ್ಲು ಹೂವನ್ನ ತೊಗೊಂಡಿದ್ದೀನಿ, ಮೂರು ಪೀಸ್ ಕಲ್ಲು ಹೂವು. ಆನಂತರ ಎರಡು ಚಮಚ ಮೆಣಸನ್ನು ತೊಗೊಂಡಿದ್ದೀನಿ, ಎರಡು ಚಮಚ ಜೀರಿಗೆನ ತೊಗೊಂಡಿದ್ದೀನಿ. ಇದೆಲ್ಲವನ್ನು ನಾವೀಗ ಹುರ್ಕೋಬೇಕು ಚೆನ್ನಾಗಿ. ಈಗ ಮೊದಲಿಗೆ ಒಂದು ಬಾಣಲೆನ ಇಟ್ಕೊಂಡು ಮೊದಲು ಧನಿಯಾನ ಹುರ್ಕೋತಾ ಇದ್ದೀನಿ, ಅಂದರೆ ಕೊತ್ತಂಬರಿ ಕಾಳನ್ನ ಹುರ್ಕೋತಾ ಇದ್ದೀನಿ. ಸಣ್ಣ ಉರಿ ಇಟ್ಕೊಂಡು ನಿಧಾನಕ್ಕೆ ಹುರ್ಕೋಬೇಕು, ಜಾಸ್ತಿ ಉರಿ ಇಟ್ಕೋಬಾರ್ದು. ನೋಡಿ, ಈ ಥರ ಹೊಂಬಣ್ಣ ಬರೋವರೆಗೂ ಇದನ್ನು ಕೈ ಆಡಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು, ಬಿಟ್ಟರೆ ತಳದಲ್ಲಿ ಹೊತ್ಕೊಂಡ್ಬಿಡುತ್ತೆ. ನೋಡಿ, ಆಗಿದೆ ಇದು, ಒಳ್ಳೆ ಘಮ ಕೂಡ ಬರುತ್ತೆ. ಆ ಘಮ ಬಂದಮೇಲೆ ತೆಕ್ಕೊಂಬಿಡೋಣ ಎಲ್ಲನೂ. ಆನಂತರ ಈಗ ಸೋಂಪನ್ನು ಹಾಕ್ತಾಯಿದ್ದೀನಿ, ಅಲ್ಲ ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆನ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ಥರ ಕೆಂಪಗಾಗೋ ತನಕನೂ ಹುರ್ಕೋಬೇಕು. ಇದು ಕೂಡ ಈಗ ಹುರಿದಾಗಿದೆ, ತೆಗಿತಾ ಇದ್ದೀನಿ. ಈಗ ಉಳಿದಂಥ ಎಲ್ಲ ಪದಾರ್ಥನೂ ಒಟ್ಟಿಗೆ ಹಾಕೋಬೋದು. ಎಲ್ಲವನ್ನು ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಒಂದು ಚಿಟಿಕೆಯಷ್ಟು ಅರಿಶಿನನೂ ಸೇರಿಸ್ಕೊಂಡಿದ್ದೀನಿ. ಅರಿಶಿನ ಕುಂಬಾದ್ರೂ ಹಾಕ್ಕೋಬೋದು ನಾವು. ಇದನ್ನು ಈಗ ಧನಿಯಾಗೇನೆ ಎಲ್ಲ ಮಸಾಲೆನೂ ಸೇರಿಸ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ತಣ್ಣಗಾಗೋವರೆಗೂ ಕಾಯಬೇಕು, ಬಿಸಿನಲ್ಲೇ ಮಿಕ್ಸಿ ಜಾರ್ಗೆ ಹಾಕಬಾರ್ದು. ಆನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡಿಟ್ಕೊಂಡ್ರೆ ನಮಗೆ ಗರಂ ಮಸಾಲ ಪುಡಿ ರೆಡಿಯಾಗಿದೆ. ನೋಡಿ, ಒಂದು ಪಾವು ಅಕ್ಕಿಗೆ ಅಕ್ಕಿಯಷ್ಟು ಬಿರಿಯಾನಿ ಮಾಡೋದಾದರೆ ಒಂದು ಟೀ ಚಮಚ ಹಾಕಿದ್ರೆ ಸಾಕು, ಒಳ್ಳೆ ಬಿರಿಯಾನಿ ತಯಾರಾಗುತ್ತೆ. ಜೊತೆಗೆ ನಾವು ಚಿಕನ್ ಗ್ರೇವಿಗೆ, ಮಟನ್ ಗ್ರೇವಿಗೆ ಸಾಗು ಮಾಡೋದಿದ್ದರೆ ಅದಕ್ಕೂ ಕೂಡ ಈ ಗರಂ ಮಸಾಲಾನ ಬಳಸ್ಬೋದು, ತುಂಬ ರುಚಿ ಬರುತ್ತೆ. ನೀವು ಈ ವಿಧಾನದಲ್ಲಿ ಗರಂ ಮಸಾಲಾನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯದ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.